ಎಲ್ರಿಗೂ ನಮಸ್ಕಾರ. Onekarnatakaಗೆ ಸ್ವಾಗತ. Karnataka TET 2025 ಅಂದರೆ ಕರ್ನಾಟಕ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆಗೆ ಅರ್ಜಿ ಆಹ್ವಾನ. ಪರೀಕ್ಷೆ ಯಾವಾಗ ನೋಡೋಣ ಬನ್ನಿ. ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಒಂದು ಪರೀಕ್ಷೆ ಏನಿದೆ NCTE, 1ರಿಂದ 8ನೇ ತರಗತಿಗಳ ಒಂದು ಶಿಕ್ಷಕರಾಗಿ ನೇಮಕಾತಿಗೆ ಅರ್ಹರಾಗಲು ಕನಿಷ್ಠ ಅರ್ಹತೆಗಳನ್ನು ನಿಗದಿಪಡಿಸಿದೆ. ಅದರಂತೆ ನೀವು ಯಾವುದೇ ಒಂದು ಶಾಲೆಗಳಲ್ಲಿ ಶಿಕ್ಷಕರಾಗಿ ನೇಮಕಾತಿಗೆ ಅರ್ಹತೆ ಪಡೆಯಲು NCTEಯಿಂದ ರೂಪಿಸಲಾದ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಸರ್ಕಾರದ ಮೂಲಕ ನಡೆಸಲಾಗುವ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಏನಿದೆ TET, ಅದರಲ್ಲಿ ಉತ್ತೀರ್ಣರಾಗಬೇಕು, ಅಂದ್ರೆ ಪಾಸ್ ಆಗಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಸ್, ಕರ್ನಾಟಕ ಅರ್ಹತಾ ಪರೀಕ್ಷೆ 2025ಕ್ಕೆ ಅಂದ್ರೆ Karnataka TET 2025 ಶಿಕ್ಷಣ ಇಲಾಖೆ ಅಧಿಸೂಚನೆ ಹೊರಡಿಸಿದ್ದಾರೆ. ಅರ್ಹ ಅಭ್ಯರ್ಥಿಗಳು ಅಕ್ಟೋಬರ್ 23ರಿಂದ ನವೆಂಬರ್ 9ರ ಒಳಗೆ ಅಂದ್ರೆ ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದು. ಡಿಸೆಂಬರ್ 7ರಂದು TET ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆ ಕುರಿತು ಹೆಚ್ಚಿನ ಮಾಹಿತಿಗೆ ನೀವು ಆ ಒಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವೆಬ್ಸೈಟ್ಗೆ ನೀವು ಭೇಟಿ ನೀಡಿ ಅಲ್ಲಿ ಒಂದು ಪ್ರಕಟಿಸಿರುವ ಒಂದು ಸೂಚನೆಗಳನ್ನ ನೀವು ಕೂಡ ಗಮನಿಸಬಹುದು. ಅಲ್ಲಿ ಏನ್ ಬರುತ್ತೆ ನಿಮಗೆ www.schooleducation.kr.nic.inಗೆ ಹೋಗಿ ನೀವು ಚೆಕ್ ಮಾಡಬಹುದು. ಇನ್ನು TET ಕುರಿತ ವಿವರ ನೋಡೋದಾದ್ರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ಕ್ಕೆ ಅರ್ಜಿ ಸಲ್ಲಿಸುವ ಒಂದು ಬಯಸುವ ಅರ್ಹ ಅಭ್ಯರ್ಥಿಗಳು ಶಿಕ್ಷಣ ಇಲಾಖೆ ವೆಬ್ಸೈಟ್ ಏನಿದೆ ಆ schooleducation.karnataka.gov.inಗೆ ನೀವು ಅರ್ಜಿ ಸಲ್ಲಿಸಬಹುದು. ಅರ್ಜಿ ಅಂದ್ರೆ ಆನ್ಲೈನ್ ಅರ್ಜಿಯಲ್ಲಿ ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನ ನೀವು ಪೂರ್ಣವಾಗಿ ಒಂದು ಭರ್ತಿ ಮಾಡಬೇಕು. ನಂತರ ಅಭ್ಯರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ ಹಾಗೂ ಪೂರ್ಣ ವಿವರಗಳನ್ನು ಒಳಗೊಂಡ ಅರ್ಜಿ ಕಂಪ್ಯೂಟರ್ ಜನರೇಟ್ ಪ್ರತಿಯ ಒಂದು ಪ್ರಿಂಟ್ಔಟ್ ಕೂಡ ನೀವು ಪಡೆದುಕೊಳ್ಬೇಕಾಗತ್ತೆ. ಓಕೆನಾ? ಪ್ರಮುಖ ದಿನಾಂಕಗಳು ನೋಡೋದಾದ್ರೆ ಅಕ್ಟೋಬರ್ 23ರಿಂದ ಇದು ಶುರುವಾಗುತ್ತೆ, ನವೆಂಬರ್ 9ಕ್ಕೆ ಅಲ್ಲಿವರೆಗೂ ನಿಮಗೆ ಅವಕಾಶ ಇರುತ್ತೆ. ಪರೀಕ್ಷೆ ದಿನಾಂಕ ಆಫ್ಲೈನ್ ಇರುತ್ತೆ ಇದು ನಿಮಗೆ. ದಿನಾಂಕ 7/12/2025 ಭಾನುವಾರ, ಸಮಯ 9:30ರಿಂದ 12 ಗಂಟೆವರೆಗೂ. ಪತ್ರಿಕೆ 2 ಬಂದು ನಿಮಗೆ ದಿನಾಂಕ ಸೇಮ್ ಡೇ 7/12/2025 ಮಧ್ಯಾಹ್ನ 2ರಿಂದ 4:30ವರೆಗೂ ಇರುತ್ತೆ ನಿಮಗೆ. ಪರೀಕ್ಷಾ ಶುಲ್ಕ ವಿವರ ನೋಡೋದಾದ್ರೆ ನಿಮಗೆ ಸಾಮಾನ್ಯ ವರ್ಗದವರಿಗೆ ಅಂದ್ರೆ 2A, 2B, 3A, 3B ಅವರಿಗೆ ಇದೆಲ್ಲ ಏನ್ ಬರುತ್ತೆ ಸಾಮಾನ್ಯ ವರ್ಗ 2 ಎಲ್ಲರಿಗೂ ಸೇರಿ ಅದು ಪತ್ರಿಕೆ 1 ಅಥವಾ ಪತ್ರಿಕೆ 2 ಮಾತ್ರ 700 ರೂಪಾಯಿ ಬರುತ್ತೆ ನಿಮಗೆ. ಪತ್ರಿಕೆ 1 ಹಾಗೂ ಪತ್ರಿಕೆ 2 1000 ರೂಪಾಯಿ ಇರುತ್ತೆ. ಓಕೆನಾ? ಅಂದ್ರೆ ನೀವು ಒಂದು ತಗೊಂಡ್ರೆ 700 ಹಾಗೂ ಪತ್ರಿಕೆ 2 ಸೇರಿದ್ರೆ ನಿಮಗೆ 1000 ರುಪೀಸ್ ಇರುತ್ತೆ. ಓಕೆನಾ? ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಅವರಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2ಕ್ಕೆ 350, ಪತ್ರಿಕೆ 1 ಹಾಗೂ ಪತ್ರಿಕೆ 2ಕ್ಕೆ ನೀವು ಎರಡು ತಗೋಬೇಕು ಅಂದ್ರೆ 500 ರೂಪಾಯಿ ಇರುತ್ತೆ ನಿಮಗೆ. ಓಕೆನಾ? ವಿಶೇಷ ಚೇತನ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಕೂಡ ಕೊಟ್ಟಿದ್ದಾರೆ. ಇನ್ನು ಪ್ರವೇಶ ಪತ್ರ, ಎಸ್, ಅಭ್ಯರ್ಥಿಗಳು ಈ KARTET 2025 ಒಂದು ಪರೀಕ್ಷೆ ಪ್ರವೇಶ ಪತ್ರವನ್ನು ಡಿಸೆಂಬರ್ 1ರಿಂದ ಡಿಸೆಂಬರ್ 7ರವರೆಗೆ ನೀವು ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪಡೆದುಕೊಳ್ಳಬಹುದು. ಅಭ್ಯರ್ಥಿಗಳ ಮಾಹಿತಿ, ಭಾವಚಿತ್ರ ಮತ್ತು ಅವರ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸವಿದ್ದಲ್ಲಿ ಒಂದು ಸರಿಪಡಿಸಿಕೊಳ್ಳಲು ಅವಕಾಶವಿರೋದಿಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇದು ಒಟ್ಟಾರೆ. ಇನ್ನು TET ಉದ್ದೇಶ ಏನು? ಈ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ NCTE 1ರಿಂದ 8ನೇ ತರಗತಿಗಳವರೆಗೆ ನೇಮಕಾತಿಗೆ ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಅರ್ಹರಾಗಲು ಒಂದು ಕನಿಷ್ಠ ಅರ್ಹತೆಗಳನ್ನ ನಿಗದಿಪಡಿಸಿದೆ. ಅದರಂತೆ ಯಾವುದೇ ಶಾಲೆಗಳಲ್ಲಿ ಶಿಕ್ಷಕರಾಗಿ ನೇಮಕಾತಿಗೆ ಅರ್ಹತೆ ಪಡೆಯಲು NCTE ರೂಪಿಸಲಾದ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಸರ್ಕಾರದ ಮೂಲಕ ನಡೆಸಲಾಗುವ ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ, ಅಂದ್ರೆ TET ನಲ್ಲಿ ನೀವು ಉತ್ತೀರ್ಣರಾಗಬೇಕು ಅಂತ ಇದೆ, ಓಕೆನಾ? ಉದ್ದೇಶಗಳೇನು? ನೇಮಕಾತಿ ಪರೀಕ್ಷೆಯಲ್ಲಿ ಒಂದು ರಾಷ್ಟ್ರೀಯ ಮಾನದಂಡಗಳು ಮತ್ತು ಶಿಕ್ಷಕರ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಶಿಕ್ಷಕ ಶಿಕ್ಷಣ ಸಂಸ್ಥೆಗಳು ಮತ್ತು ಈ ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸರ್ಕಾರವು ಶಿಕ್ಷಕರ ಶೈಕ್ಷಣಿಕ ಗುಣಮಟ್ಟಕ್ಕೆ ವಿಶೇಷ ಒತ್ತು ನೀಡುತ್ತಿದೆ ಅನ್ನೋ ಒಂದು ಸಂದೇಶವನ್ನು ಕೊಡೋದಕ್ಕೆ. ಇನ್ನೊಂದು, ಕರ್ನಾಟಕ ಸರ್ಕಾರವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ KARTET ನಡೆಸುವ ಒಂದು ರೆಸ್ಪಾನ್ಸಿಬಿಲಿಟಿನ ಕೇಂದ್ರೀಕೃತ ದಾಖಲಾತಿ ಘಟಕ CAC, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, KG ರಸ್ತೆ, ಬೆಂಗಳೂರಿಗೆ ಇವರಿಗೆ ವಹಿಸಿದೆ, ಓಕೆನಾ? ಸೊ ಇನ್ನ ನಿಮಗೆ ಫಲಿತಾಂಶನ ಈ ಬಗ್ಗೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಪ್ರತಿಕ್ರಿಯಿಸಿದ್ದಾರೆ. ಡಿಸೆಂಬರ್ 31ರ ಒಳಗೆ ನಾವು ಫಲಿತಾಂಶನ ಪ್ರಕಟ ಮಾಡ್ತೀವಿ. ನಂತರ ಕಲ್ಯಾಣ ಕರ್ನಾಟಕ ಸೇರಿದಂತೆ 18,000 ಶಿಕ್ಷಕರ ಹುದ್ದೆಗಳ ಒಂದು ಭರ್ತಿಗೆ TET ನಡೆಸಲಾಗುವುದು. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮುಂದಿನ ಶೈಕ್ಷಣಿಕ ವರ್ಷದ ವೇಳೆ ನೇಮಕಾತಿಗೆ ಆದೇಶ ನೀಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ, ಓಕೆನಾ? ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇದು ಒಂದು ಶಿಕ್ಷಕ ಹುದ್ದೆಗಳ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಇದೇ ರೀತಿ ಒಂದು ಹೆಚ್ಚಿನ ಒಂದು